ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಎಸಿನ ವಾಪಸ್ ಕಳಿಸಿರೋದ್ರಿಂದ ದುಡ್ಡು ಕೊಡೋದಕ್ಕೆ ರೋಹಿಣಿ ತಾಳೆ ತಾಳೆ ಅಡ ಇಟ್ಟಿರೋದು ಶಾಂತಿಗೆ ಗೊತ್ತಾಗಿ ಮನೆಯಲ್ಲಿ ರಾದ್ಧಾಂತ ಮಾಡ್ತಿರ್ತಾರೆ. ಸೂರ್ಯನಿಂದಾನೇ ಮನೆಯಲ್ಲಿ ಒಂದಲ್ಲ ಒಂದು ರಾದ್ಧಾಂತ ಅಂತ ರಂಗನಾಥ್ ಹತ್ರ ಚಾಡಿ ಹೇಳ್ತಾ ಹೇಳ್ತಾ ಇರ್ತಾರೆ. ಆಗ ಮೀನಾ, ಅತ್ತೆ ಎಲ್ಲ ಇವರ ಮೇಲೆ ತಪ್ಪು ಅಂತ ಹೇಳ್ತಿದ್ದೀರಲ್ಲ, ಎ ಸಿ ಕಳ್ಸೋದಕ್ಕೂ ಮುಂಚೆ ಒಂದ್ ಮಾತು ಮನೆಯವ್ರ ಹತ್ರ ಎಲ್ಲ ಹೇಳಿದ್ರೆ ಈ ಗಲಾಟೆನೇ ಆಗ್ತಿರ್ಲಿಲ್ವಲ್ಲ ಅಂದಾಗ ಶಾಂತಿ, ಹೌದು ಕಣೆ, ನಿನ್ನ ಹತ್ರ ಬಂದು ಅವ್ರ ಪರ್ಮಿಷನ್ ಕೇಳ್ಬೇಕಾಗಿತ್ತಾ, ನಿನ್ ಗಂಡನ್ನ ಪರವಹಿಸ್ಕೊಂಡ್ ಬರ್ಬೇಡ, ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳೆ ಅಂತ ಬೈತಾರೆ. ಆಗ ಶ್ರುತಿ ರಂಗನಾಥ್ ಹತ್ರ ಬಂದು, ಮಾವ ಎಸಿನ ಹಾಕ್ಸ್ಬೇಕಿತ್ತು ಅಂತ ನಾನು ಹೇಳ್ತಿಲ್ಲ, ನಮ್ಮಮ್ಮ ನನ್ ಮೇಲಿರೋ ಪ್ರೀತಿಯಿಂದ ಕಳ್ಸಿದ್ರು, ನನ್ನ ಹತ್ರ ಹೇಳ್ತಿದ್ರೆ ನಾನೇ ಮಾತಾಡ್ತಿದ್ದೆ, ಇಲ್ಲ ಅಂದ್ರೆ ನಿಮ್ಮ ಹತ್ರ ಆದ್ರೂ ಹೇಳ್ತಿದ್ದೆ, ನೀವು ಸ್ಟಾಪ್ ಆಗಿ ಸಾಫ್ಟ್ ಆಗಿ ಮಾತಾಡಿ ಬೇಡ ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ಸೂರ್ಯ ಅವರು ಯಾ ಹೇಗೆ ಯಾರನ್ನು ಕೇಳದೆ ಡಿಸಿಷನ್ ಡಿಸಿಷನ್ ತಗೊಂಡ್ರು ಅಂದಾಗ ರವಿ ಕೂಡ, ಅಪ್ಪ ಸೂರ್ಯ ಹೀಗೆ ಮಾಡಿದ್ದು ನನಗೂ ಕಷ್ಟ ಆಗ್ತಿದೆ ಅಂತಾನೆ. ಆಗ ಸೂರ್ಯ, ಏನೋ ನಾನೇನ್ ತಪ್ಪು ಮಾಡ್ದೆ ಅನ್ನೋ ತರ ಮಾತಾಡ್ತಿದ್ಯಾ ಅಂದಾಗ ರಂಗನಾಥ್, ಸೂರ್ಯ ನೀನು ಮಾಡಿದ್ದು ತಪ್ಪೇ ಕಣೋ ಅಂತಾರೆ. ಅದಕ್ಕೆ ಸೂರ್ಯ, ಏನಪ್ಪಾ ನೀನು ಹೀಗೆ ಹೇಳ್ತಿದ್ಯಾ, ನಮ್ಮ ಮನೆಗೆ ಬೇಕಾಗಿರೋದನ್ನ ನೀನ್ ಹೇಳಿದ್ರೆ ನಾವೇ ತರ್ತಿದ್ವಿ ಅಂದಾಗ ಶಾಂತಿ, ಓಹೋ ಒಂದೂವರೆ ಲಕ್ಷ ದೇಸಿನ ನೀನ್ ತಗೊಂಬಂದ್ ಹಾಕ್ತಿದ್ಯಾ, ಹೇಗೆ ನೀನ್ ಹೆಂಡ್ತಿ ಹೂ ಕಟ್ಟಿ ಸಂಪಾದನೆ ಮಾಡಿ ಕೊಡ್ತಿದ್ಲಾ ಅಂತಾರೆ. ಆಗ ರಂಗನಾಥ್, ಶಾಂತಿ ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ನಾನ್ ಮಾತಾಡ್ತಿಲ್ವಾ ಅಂತ ಹೇಳಿ, ನೋಡು ಸೂರ್ಯ ಈ ಇಷ್ಟೆಲ್ಲ ಸಮಸ್ಯೆ ಆಗಿರೋದು ನೀನು ಒಬ್ನೇ ತೀರ್ಮಾನ ಮಾಡಿರೋದ್ರಿಂದ ಅಂದಾಗ ಸೂರ್ಯ, ಅಪ್ಪ ಅವ್ರು ನಮ್ಮ ಮನೇಲಿ ಜಗಳ ಆಗ್ಲಿ ಅಂತಾನೆ ಬೇಕು ಅಂತಾನೆ ಹೀಗೆಲ್ಲ ಮಾಡಿರೋದು ಅಂತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ಈ ಮನೇಲಿ ಜಗಳ ಅಂತ ಆದ್ರೆ ಅದು ನಿಮ್ಮಿಂದ ಮಾತ್ರ ಆಗಿರೋದು ಅಂದಾಗ ಮೀನಾ, ಯಾಕೆ ರೋಹಿಣಿ ಅವರೇ ಬೇರೆಯವರಿಂದ ಜಗಳ ಬಂದೇ ಇಲ್ವಾ ಅಂತ ಇಬ್ರು ಜಗಳ ಮಾಡ್ತಿರ್ತಾರೆ. ಆಗ ರಂಗನಾಥ್, ಇಬ್ರು ಸುಮ್ನೆ ಇರ್ರಮ್ಮ, ಅವ್ರ ತರಾನೇ ನೀವು ಹೆಣ್ಮಕ್ಳು, ನೀವು ಕೂಡ ಜಗಳ ಆಡ್ತಿದ್ದೀರಲ್ಲ, ಇದೆಲ್ಲ ಚೆನ್ನಾಗಿದ್ಯಾ ಅಂತ ಹೇಳಿ, ಸೂರ್ಯ ನೀನು ಅನ್ಕೊಂತಿರೋದು ಸರಿ ತಪ್ಪು ಅನ್ನೋದೆಲ್ಲ ಬೇರೆ ವಿಷಯ, ಎಲ್ಲ ಒಟ್ಟಿಗೆ ತುಂಬಿದ ಕುಟುಂಬದಲ್ಲಿ ಇದ್ಮೇಲೆ ನೀನು ಒಬ್ನೇ ತೀರ್ಮಾನ ಮಾಡೋದು ತಪ್ಪಲ್ವೇನೋ, ನಿನ್ ತರಾನೇ ಬೇರೆಯವರು ಅವರಿಷ್ಟ ಬಂದ ಹಾಗೆ ಅವ್ರು ತೀರ್ಮಾನ ಮಾಡೋದಕ್ಕೆ ಶುರು ಮಾಡಿದ್ರೆ ಕುಟುಂಬ ಚೆನ್ನಾಗಿರುತ್ತಾ? ಯಾರ ಹತ್ರ ಹೇಳ್ದೆ ಹೋದ್ರು ನನ್ನ ಹತ್ರ ಹೇಳ್ಬೇಕಿತ್ತು ನೀನು, ನಾನು ಎಲ್ಲರ ಹತ್ರ ಮಾತಾಡಿ ಒಂದ್ ತೀರ್ಮಾನ ಮಾಡ್ತಿದ್ದೆ, ನೀನು ಹೀಗೆ ಮಾಡ್ಲೇಬಾರ್ದಾಗಿತ್ತು ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೋಗ್ತಾರೆ. ನಂತರ ಸೂರ್ಯ ಅಡಿಗೆ ಮನೆಯಲ್ಲಿ ಕೂತಿರುವಾಗ ಅಲ್ಲಿಗೆ ಮೀನಾ ಬರ್ತಾಳೆ. ಆಗ ಸೂರ್ಯ, ಅಪ್ಪ ಇನ್ನೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಮೀನಾ ಅಂದಾಗ ಮೀನಾ, ಮತ್ತೆ ಇರಲ್ವೇನ್ರಿ ಅಂತಾಳೆ. ಅದಕ್ಕೆ ಸೂರ್ಯ, ಈಗ ನಾನೇನ್ ತಪ್ಪು ಮಾಡಿದೆ ಅಂತ ಎಲ್ಲರೂ ನನ್ನೇ ಬೈತಿದ್ದೀರಾ ಅಂದಾಗ ಮೀನಾ, ಹಾಗಾದ್ರೆ ನೀವು ಮಾಡೋದು ಏನ್ ತಪ್ಪಲ್ವೇನ್ರಿ ಅಂತಾಳೆ. ಆಗ ಸೂರ್ಯ, ಏನೇ ಮೀನಾ ನೀನು ಹಿಂಗೆ ಹೇಳ್ತಿದೀಯಾ, ಆ ಸೋನ್ ಪಪ್ಪುಡಿಯವರ ಅಮ್ಮ ನಮ್ಮ ಅಪ್ಪನಿಗೆ ಅವಮಾನ ಆಗ್ಲಿ ಅಂತಾನೆ ತಾನೇ ಆ ಏಸಿನ ಕಳ್ಸಿರೋದು ಗೊತ್ತಾ ನಿನಗೆ ಅಂದಾಗ ಮೀನಾ, ಹೌದ್ರಿ ನಾ ಚೆನ್ನಾಗೇ ಗೊತ್ತಿದೆ ನನಗೆ, ಇದು ಕೂಡ ಗೊತ್ತಾಗದೇ ಇರುತ್ತೆ, ಅವ್ರ ಸಂಚು ಇದೆಲ್ಲ ಮಾಡ್ತಿರೋದು, ಹೀಗೆ ಏಸಿನ ಕಳಿಸಿದ್ರೆ ನಮ್ಮ ಮನೆಯಲ್ಲಿ ಜಗಳ ಆಗುತ್ತೆ ಅಂತ ಗೊತ್ತಿದೆ, ಗೊತ್ತಿದ್ದೇ ಹೀಗೆಲ್ಲ ಮಾಡಿದ್ದಾರೆ ಅಂದಾಗ ಸೂರ್ಯ ಶಾಕ್ ಆಗಿ, ಮೀನಾ ನೀನೇನ ಮಾತಾಡ್ತಿರೋದು ಅಂತಾನೆ. ಆಗ ಮೀನಾ, ಹೌದ್ರಿ ಅವ್ರ ಕೈಲಿ ಇನ್ನೇನ್ ಮಾಡೋಕ್ಕಾಗುತ್ತೆ ಹೇಳಿ, ಅವತ್ ಮಂಟಪದಲ್ಲಿ ಆದ ಜಗಳದಿಂದ ರವಿ ಶ್ರುತಿನ ಅವ್ರ ಮನೆ ಕರ್ಕೊಂಡೋಗೋ ಪ್ಲಾನ್ ಮಾಡಿದ್ರು, ಅದು ಆಗಿಲ್ಲ, ಅದಕ್ಕೆ ಈಗ ಅಣ್ಣ ತಮ್ಮಂದ್ರ ಮಧ್ಯೆ ಗಲಾಟೆ ಆಗ್ಲಿ ಅಂತಾನೆ ಹೀಗೆ ಏಸಿನ ಮನೆ ಕಳಿಸಿದ್ದಾರೆ ಅಂದಾಗ ಸೂರ್ಯ, ಪರವಾಗಿಲ್ಲ ಕಣೆ ಮೀನಾ, ನಿನಗೂ ಇದೆಲ್ಲ ಅರ್ಥ ಆಗುತ್ತೆ ಅಂತಾನೆ. ಆಗ ಮೀನಾ, ನಿಮ್ಗಿಂತ ನನ್ ಇದೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ರೀ, ಅಷ್ಟೇ ಅಲ್ಲ ರೋಹಿಣಿನೂ ಇದೇ ಚಾನ್ಸ್ ಅಂತ ಅವ್ರ ತಾಳಿ ಅಡ ಇಟ್ಟು ಅರಿಶಿನ ದಾರ ಕಟ್ಕೊಂಡಿದ್ದಾರೆ, ಅತ್ತೆಗೆ ಇದರಿಂದ ನಮ್ಮ ಮೇಲೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ ಅಂತ ಅವರಿಗೆ ಚೆನ್ನಾಗಿ ಗೊತ್ತು, ಈ ವಿಷಯದಿಂದ ಅತ್ತೆ ನಿಮ್ಮನ್ನ ಬೈತಾರೆ, ಅದರಿಂದಾಗ್ಲೇ ಇದೆಲ್ಲ ಡ್ರಾಮಾ ಆಗ್ತಿರೋದು ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ತಿದೆ ಅಂದಾಗ ಸೂರ್ಯ ಮೀನನ್ನೇ ಗಾಬರಿಯಿಂದ ನೋಡ್ತಿರ್ತಾನೆ. ಏನೇ ಮೀನಾ ನೀನು ಇಷ್ಟೊಂದು ಬುದ್ಧಿವಂತಿಕೆ ಇಂದ ಯೋಚನೆ ಮಾಡ್ತಿದ್ಯಾ? ಯಾವಾಗ್ಲೂ ಯಾರ ಮೇಲೂ ಏನು ಹೇಳೋದಿಲ್ವಲ್ಲ ನೀನು, ಈಗ ಹೇಗೆ ಇದೆಲ್ಲ ಅರ್ಥ ಮಾಡ್ಕೊಂಡೆ ಅಂತಾನೆ. ಆಗ ಮೀನಾ, ರೀ ನಾನು ಯಾರ ಮೇಲೂ ಚಾಡಿ ಹೇಳ್ತಿಲ್ಲ, ಅವ್ರು ಮಾಡಿರೋ ಕೆಲಸ ಹೇಳ್ತಿದ್ದೀನಷ್ಟೇ, ಯಾಕೆ ನನಗೆ ಬರೀ ಹೂ ಕಟ್ಟೋದಕ್ಕೆ ಮಾತ್ರ ಬರೋದು ಅಂತ ಅನ್ಕೊಂಡ್ರ ಅಂದಾಗ ಸೂರ್ಯ, ಅಯ್ಯೋ ಇಲ್ಲಮ್ಮ, ನಾನೆಲ್ಲಿ ಹಾಗೆ ಹೇಳ್ದೆ, ನೀನ್ ಬುದ್ಧಿವಂತೇನೆ, ಆದ್ರೆ ಆ ಸೋನ್ ಪಪ್ಪಮ್ಮನೇ ಇದೆಲ್ಲ ಮಾಡ್ತಿರೋದು ಅಂತ ನಿನಗೂ ಚೆನ್ನಾಗಿ ಗೊತ್ತಿದೆ ತಾನೆ, ಆದ್ರೂ ನೀನು ಯಾಕೆ ನನ್ನ ಬೈತೀಯಾ ಅಂತಾನೆ. ಅದಕ್ಕೆ ಮೀನಾರಿ, ಅವ್ರು ಅನ್ಕೊಂಡಿದ್ದು ಈಗೆಲ್ಲ ಆಗ್ಬೇಕು ಅಂತ ತಾನೇ, ಅದನ್ನ ನಿಮ್ ಕೈಯಿಂದಾನೇ ಎಲ್ಲ ಮಾಡಿಸ್ಬಿಟ್ರು ನೋಡಿದ್ರಾ, ಈಗ್ಲೂ ನೀವು ಆ ಏಸಿನ ವಾಪಸ್ ಕಳಿಸಿದ್ದು ತಪ್ಪಲ್ಲ, ಆದ್ರೆ ಮಾವನ್ ಕೇಳ್ದೆ ಒಬ್ರೇ ತೀರ್ಮಾನ ಮಾಡಿದ್ರಲ್ಲ ಅದೇ ತಪ್ಪು. ಈಗ ನೀವ್ ಯಾರನ್ನು ಕೇಳ್ದೆ ಈಗ ಮಾಡಿದ್ರಿಂದಾನೇ ಬೇರೆಯವರಿಗೆ ಸುಲಭ ಆಯ್ತು, ಅವರು ಅನ್ಕೊಂಡಾಗೆ ನಮ್ಗೆ ಸಮಸ್ಯೆನೂ ಬಂದ್ಬಿಡ್ತು ಅಂದಾಗ ಸೂರ್ಯ, ಆ ಸಮಯದಲ್ಲಿ ಇದೆಲ್ಲ ಯೋಚನೆ ಮಾಡ್ಬೇಕು ಅಂತ ನನಗೆ ಅನಿಸ್ಲಿಲ್ಲ ಕಣೆ ಮೀನಾ, ಕೋಪದಲ್ಲಿ ವಾಪಸ್ ಕಳಿಸ್ಬಿಟ್ಟೆ ಅಂತಾನೆ. ಆಗ ಮೀನಾ, ಆ ಅದೇ ರೀತಿ ಆ ಕೋಪನೇ ನಿಮ್ಮನ್ನ ಯೋಚನೆ ಮಾಡೋಕೆ ಬಿಡ್ತಾ ಇಲ್ಲ, ಅದನ್ನ ಕಮ್ಮಿ ಮಾಡ್ಕೊಂಡ್ರೆ ನಮ್ಗೆ ಯಾವ ಸಮಸ್ಯೆನೂ ಬರೋದಿಲ್ಲ, ಇನ್ಮೇಲಾದ್ರೂ ನೀವೇ ತೀರ್ಮಾನ ಮಾಡಿ ಏನು ಮಾಡಬೇಡಿ. ಸುತ್ತ ಇರೋ ಸ್ವಲ್ಪ ಜನ ನಮ್ಮನ್ನ ಯಾವಾಗ ಹಳ್ಳಕ್ ತಳ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ, ಇನ್ಮೇಲೆ ಏನೇ ಮಾಡೋದಿದ್ರೆ ಸ್ವಲ್ಪ ಯೋಚನೆ ಮಾಡಿ ಅಂದಾಗ ಸೂರ್ಯ, ಹೌದು ಕಣೆ ಮೀನಮ್ಮ, ಕರೆಕ್ಟ್ ಆಗಿ ಹೇಳ್ತಿದ್ಯಾ, ಬುದ್ಧಿವಂತೆ ಕಣೆ ಮೀನಾ ನೀನು ನೀನು ಅಂತ ಹೇಳಿ ಕೆನ್ನೆಗಿಲ್ಲಿ ಹೋಗ್ತಾನೆ. ಈ ಕಡೆ ಶ್ರುತಿ ರೂಮಲ್ಲಿರುವಾಗ ರವಿ ಬರ್ತಾನೆ. ಆಗ ಶ್ರುತಿ, ನಿಮ್ಮಣ್ಣ ಬದಲಾಗೋದೇ ಇಲ್ವಾ ಇಲ್ಲ ಅಲ್ವಾ ರವಿ, ನಾನು ಕೆಲವೊಂದ್ಸಲ ಮೀನಾಗೋಸ್ಕರ ಅಂತ ನಿಮ್ಮಣ್ಣ ಮಾತಾಡೋದನ್ನ ಕೇಳಿಸ್ಕೊಂಡು ಸುಮ್ನೆ ಇದ್ದೆ, ಆದ್ರೆ ಈಗೆಲ್ಲ ಮಾಡಿದ್ರೆ ನೋಡ್ಕೊಂಡು ಹೇಗ್ ಸುಮ್ನಿರೋದು ರವಿ ಹೇಳು, ಈಗ್ಲೂ ನಿಮ್ಮಣ್ಣ ಏನು ತಪ್ಪಿಲ್ಲ, ಅವ್ರು ಸರಿಯಾಗಿ ಮಾಡಿದ್ರು, ನಾನೇ ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತೀಯ ಅಲ್ವಾ ನೀನು ಅಂದಾಗ ರವಿ, ನಾನಾಗಿ ಎಲ್ಲೇ ಹೇಳಲೇ ಇಲ್ಲ ಇಲ್ವಲ್ಲ, ಈಗ ಸೂರ್ಯ ಮಾಡಿ ತಪ್ಪೆ ಅಂತಾನೆ. ಆಗ ಶ್ರುತಿ, ನೀನ್ ಈಗೆಲ್ಲ ಮಾತಾಡ್ತಿದ್ದೀಯಾ, ಇಷ್ಟು ದಿನ ನಾನು ಏನೇ ಹೇಳಿ ಕೂಡ ನಂದೇ ತಪ್ಪು ಅಂತಿದ್ದೆ, ಈಗ ನಿಮ್ಮ ಅಣ್ಣಂದು ತಪ್ಪು ಅಂತಿದ್ದೀಯಾ ಅಂದಾಗ ರವಿ, ಈ ಸಲ ಸೂರ್ಯನ ಮೇಲೆ ತಪ್ಪಿತ್ತು ಅದಕ್ಕೆ ಹೇಳ್ದೆ, ಅವನ ಏಸಿನ ವಾಪಸ್ ಕಳಿಸ್ಬೇಕು ಅನ್ಕೊಂಡಿದ್ದು ತಪ್ಪಲ್ಲ, ಆದ್ರೆ ಯಾರ ಹತ್ರನೂ ಕೇಳ್ದೆ ಇದ್ದಿದ್ದು ತಪ್ಪೆ, ನಮ್ಮನ್ನು ಒಂದ್ ಮಾತು ಕೇಳಿದ್ರು ಆಗಿರೋದು, ಇಲ್ಲ ಅಂದ್ರೆ ಅಪ್ಪನ ಹತ್ರನಾದ್ರೂ ಹೇಳ್ಬೇಕಾಗಿತ್ತು ಅಂತಾನೆ. ಆದ ಶ್ರುತಿ, ಪರವಾಗಿಲ್ಲ ನಮ್ಮಣ್ಣ ಸರಿಯಾಗಿ ಮಾಡ್ದ ಅಂತ ಸಪೋರ್ಟ್ ಮಾಡ್ತೀಯಾ ಅಂತ ಅನ್ಕೊಂಡಿದ್ದೆ ಅಂದಾಗ ರವಿ, ಸೂರ್ಯ ಮಾಡಿದ್ದು ತಪ್ಪೆ, ಆದ್ರೆ ಅದೇ ತರ ನಿಮ್ಮಮ್ಮ ಮಾಡಿದ್ದು ತಪ್ಪೆ ಅಂತಾನೆ. ಆಗ ಶ್ರುತಿ, ಅವ್ರೇನ್ ತಪ್ಪು ಮಾಡಿದ್ರು ಅಂದಾಗ ರವಿ, ಅವ್ರ ಯಾಕೆ ಇಲ್ಲಿಗೆ ಏಸಿ ಕಳಿಸ್ಬೇಕಾಗಿತ್ತು, ನಿನ್ನ ಹತ್ರ ಹೇಳಿದ್ರಾ ಇಲ್ಲ ತಾನೆ, ಹಾಗಾದ್ರೆ ತಪ್ಪಲ್ವಾ, ನಮ್ಮ ಹತ್ರ ಹೇಳ್ಬೇಕಾಗಿತ್ತು, ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಅಮ್ಮನ ಹತ್ರ ಆದ್ರೂ ಹೀಗೆ ನಿಮ್ಮ ಮನೆಗೆ ಏಸಿ ಕಳಿಸ್ತಿದ್ದೀನಿ ನಿಮ್ಗೆ ಒಪ್ಕೆನಾ ಅಂತ ಕೇಳ್ಬೇಕಾಗಿತ್ತು ಅಂತಾನೆ. ಆಗ ಶ್ರುತಿ, ಇಲ್ಲ ರವಿ, ಅವರು ಸರ್ಪ್ರೈಸ್ ಆಗಿ ಕೊಡ್ಬೇಕು ಅಂತ ಅನ್ಕೊಂಡಿರ್ಬೋದಲ್ವಾ ಅಂದಾಗ ರವಿ, ಆಗಲ್ಲ ಶ್ರುತಿ, ಅದು ನಿನಗೆ ಪರ್ಸನಲ್ ಆಗಿ ಕೊಡೋದಾಗಿದ್ರೆ ಬೇರೆ ವಿಷಯ, ಆದ್ರೆ ಈ ಮನೆಗೆ ಯಾವ ವಸ್ತು ಬರ್ಬೇಕು ಯಾವ ವಸ್ತು ಬರಬಾರ್ದು ಅಂತ ತೀರ್ಮಾನ ಮಾಡ್ಬೇಕಾಗಿರೋದು ನಮ್ಮಪ್ಪನೇ, ಯಾರನ್ನು ಕೇಳ್ದೆ ಅವ್ರಿಷ್ಟಕ್ಕೆ ಕಳಿಸೋದು ಇನ್ನೊಬ್ರನ್ನ ಅವಮಾನ ಮಾಡ್ದಾಗೆ ಹಾಗೆ ಅಲ್ವಾ ಅಂತಾನೆ. ಅದಕ್ಕೆ ಶ್ರುತಿ ಯೋಚನೆ ಮಾಡ್ತಾ, ಹೌದು ರವಿ, ನನಗೂ ಅರ್ಥ ಆಯ್ತು, ನಮ್ಮಮ್ಮ ನನ್ನಾದ್ರೂ ಕೇಳ್ಬೇಕಾಗಿತ್ತು, ನೀನ್ ಹೇಳೋ ಸರಿಯಾಗಿದೆ ರವಿ, ಆದ್ರೆ ಆಚೆ ಎಲ್ಲರ ಮುಂದೆ ಯಾಕೆ ಇದನ್ನ ನೀನು ಹೇಳಿಲ್ಲ ಅಂದಾಗ ರವಿ, ನಿಮ್ಮಮ್ಮ ಮಾಡಿದ್ದೀಗ ತಪ್ಪು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ, ಆದ್ರೆ ಎಲ್ಲರ ಮುಂದೆ ಇದನ್ನ ಹೇಳಿದ್ರೆ ನಿನಗೂ ಕಷ್ಟ ಆಗ್ತಿತ್ತು, ಆಮೇಲೆ ಎಲ್ಲ ನಿನ್ ಕೇಳೋ ಪ್ರಶ್ನೆ ಪ್ರಶ್ನೆಗೆ ಉತ್ತರ ಕೊಡೋಕೆ ಆಗದೆ ನಿಂತ್ಕೋಬೇಕಾಗಿತ್ತು ನೀನು, ಆಮೇಲೆ ನನ್ನ ಗಂಡ ನನ್ ಪರ ಮಾತಾಡ್ತಿಲ್ವಲ್ಲ ಅಂತ ನಿನಗೆ ಅನಿಸ್ತಿತ್ತು, ನೀನ್ ಬಿಟ್ಕೊಡ್ಬಾರ್ದು ಅಂತ ನಾನು ಅಲ್ಲಿ ಏನೂ ಮಾತಾಡ್ಲಿಲ್ಲ ಅಂತಾನೆ. ಆಗ ಶ್ರುತಿ ಖುಷಿಯಾಗಿ, ಈಗ ನೀನು ಕರೆಕ್ಟ್ ಆಗಿ ಒಳ್ಳೆ ಗಂಡನ್ ತರ ಯೋಚನೆ ಮಾಡ್ತಿದ್ಯಾ ಅಂತ ತಪ್ಕೊಂತಾಳೆ. ಇನ್ನೊಂದ್ ಕಡೆ ರಂಗನಾಥ್ ಹತ್ರ ಶಾಂತಿ ಬಂದು, ನಿಮ್ಮ ಮಗನಿಂದ ಈ ಮನೆಯಲ್ಲಿ ಎಷ್ಟೊಂದ್ ತೊಂದ್ರೆ ಆಗ್ತಿದೆ ಅಂತ ನೋಡಿದ್ರು ತಾನೆ ಅಂದಾಗ ರಂಗನಾಥ್, ಈಗ ನಿನಗೇನೆ ತೊಂದರೆ ಆಗ್ತಿರೋದು ಅದೇ ಅವನನ್ನ ಕೇಳಿದ್ದು ಆಯ್ತು, ಬೈತಿದ್ದು ಆಯ್ತಲ್ಲ, ಇದಕ್ಕಿಂತ ಇನ್ನೇನ್ ಮಾಡ್ಬೇಕು ಅಂತಾರೆ. ಅದಕ್ಕೆ ಶಾಂತಿ, ಆ ನಿಮ್ ಮಗನಿಂದ ಅವು ಕೊಟ್ಟಳಿಂದನೂ ಈ ಮನೆಯಲ್ಲಿ ಯಾರಿಗೂ ನೆಮ್ಮದಿನೇ ಇಲ್ಲದೆ ತರ ಇರೋ ತರ ಆಗಿದೆ ಅಂದಾಗ ರಂಗನಾಥ್, ಈಗ ಮೀನಾ ಏನೇ ಮಾಡಿದ್ಲು, ಅವಳನ್ನ ಯಾಕೆ ಎಲ್ಲದಕ್ಕೂ ಹೊಣೆ ಮಾಡ್ತೀಯ ಅಂತಾರೆ. ಆಗ ಶಾಂತಿ, ಅವ್ನ್ ಮಾಡೋದಕ್ಕೆಲ್ಲ ಈ ಹೂ ಕಟ್ಟೋಳೆ ರೀ ಕಾರಣ, ಅವಳೇ ಅವನೇ ಹಿಂದೆಯಿಂದ ಅವನಿಗೆ ಚೆನ್ನಾಗಿ ಕೀ ಕೊಡ್ತಾ ಇರ್ತಾಳೆ. ಅವರಿಬ್ರು ಇರೋವರೆಗೂ ಈ ಮನೆಯಲ್ಲಿ ನೆಮ್ಮದಿನೇ ಇರೋದಿಲ್ಲ, ಅದಕ್ಕೆ ಅವರಿಬ್ಬರನ್ನ ಬೇರೆ ಕಳಿಸಿ ಅಂತ ಹೇಳ್ತಿರೋದು ಅಂದಾಗ ರಂಗನಾಥ್, ಮತ್ತೆ ಶುರು ಮಾಡ್ಕೊಂಡೇನೆ ಶಾಂತಿ, ಈಗ್ಲೇ ಅವರಿಬ್ರು ರೂಮ್ ಇಲ್ದೆ ಆಚೆ ಮಲ್ಕೊಂತಿದ್ದಾರೆ, ನಮ್ಗೋಸ್ಕರ ಅಂತ ಅವ್ರ ರೂಮ್ ನ ಅವ್ರು ಬಿಟ್ಕೊಟ್ಟಿದ್ದಾರೆ, ಏನೇ ಮಾಡಿದ್ರು ಕೂಡ ಅವ್ರನ್ನ ಮನೆಯಿಂದ ಆಚೆ ಹಾಕೋದ್ರಲ್ಲಿ ಇರ್ತೀಯಲ್ಲ, ಸ್ವಲ್ಪ ಕೂಡ ಮನಸಾಕ್ಷಿ ಅನ್ನೋದೇ ಇಲ್ವೇನೆ ನಿನಗೆ ಅಂತ ರಂಗನಾಥ್ ಬೈತಾರೆ. ಆಗ ಶಾಂತಿ, ಅದಕ್ಕೆ ಅಂತ ಅವ್ರ ಇಷ್ಟ ಬಂದಂಗ ಅವ್ರ ಏನೇ ಮಾಡಿದ್ರು ನಾವು ಸುಮ್ನೆನೇ ಇರ್ಬೇಕಾ, ನಾವೇನು ಕೇಳ್ಬಾರ್ದು ಅಂದಾಗ, ಲೇ ಶಾಂತಿ, ಏನೋ ಗೊತ್ತಿಲ್ದೆ ಮಾಡ್ಬಿಟ್ಟ, ಹೋಗ್ಲಿ ಬಿಡೆ, ಅದನ್ನೇ ಬೊಗಳ್ತಾ ಇರ್ಬೇಡ ಅಂತಾರೆ ರಂಗನಾಥ್. ಆಗ ಶಾಂತಿ, ಹೇಗ್ರಿ ಸುಮ್ನೆ ಇರೋದು, ನೀನ್ ಹೇಳಿದ್ರು ತಪ್ಪೇ ನಿಮ್ಗೆ, ಪಾಪ ರೋಹಿಣಿ ತಾಳಿನೇ ಅಡ ಇಟ್ಟಿದ್ದಾಳೆ, ಮೊದ್ಲು ರೋಹಿಣಿಗೆ ಒಂದ್ ತಾಳಿ ಚೈನ್ ತಗೋಬೇಕು ಅಂದಾಗ ರಂಗನಾಥ್, ಅದು ಮನೋಜನ್ ಕೆಲ್ಸ ಕಣೆ, ಅವನ ಹೆಂಡತಿಗೆ ಅವ್ನ್ ತಕ್ಕೊಡ್ತಾನೆ ಬಿಡು ಅಂತಾರೆ. ಆಗ ಶಾಂತಿ, ಹಾಗಾದ್ರೆ ನನ್ ಸೊಸೆ ಅಲ್ಲಿವರೆಗೂ ಅರ್ಶಿನ ದಾರದಲ್ಲೇ ಇರ್ಬೇಕೇನ್ರಿ, ನಮ್ ಗೌರವ ಏನಾಗ್ಬೇಡ ಅಂದಾಗ ರಂಗನಾಥ್, ಇಷ್ಟು ದಿನ ಮೀನಾ ಅರ್ಶಿನ ದಾರದಲ್ಲೇ ಇದ್ದಿದ್ದು, ಆಗ ನಿನ್ ಗೌರವಕ್ಕೆ ಏನೂ ಆಗಿರ್ಲಿಲ್ವಾ, ಈ ತರ ಒಂದಿನಾದ್ರೂ ಆ ಮಗು ಬಗ್ಗೆ ಯೋಚನೆ ಮಾಡಿದ್ಯೇನೆ ಶಾಂತಿ ಅಂತಾರೆ ರಂಗನಾಥ್. ಆಗ ಶಾಂತಿ, ರೀ ರೋಹಿಣಿನೂ ಅವು ಕಟ್ಟೋಳು ಒಂದೇನಾ, ರೋಹಿಣಿ ದೊಡ್ಡ ಮನೆ ಮಗಳು, ಅವರಪ್ಪ ಎಂತ ದೊಡ್ಡ ಮನುಷ್ಯರು ಅಂದಾಗ ರಂಗನಾಥ್, ಹೌದು ಕಣೆ ತುಂಬಾ ದೊಡ್ಡ ಮನುಷ್ಯರು, ಅದಕ್ಕೆ ಈಗ ಜೈಲಲ್ಲಿರೋದು, ನೀನ್ ಮೊದ್ಲು ಎಲ್ಲಾ ಸೊಸೆರ್ನು ಒಂದೇ ತರ ನೋಡೋದನ್ನ ಕಲ್ತ್ಕೋ, ರೋಹಿಣಿಗೆ ತಾಳಿ ಚೈನ್ ಬೇಕು ಅಂದ್ರೆ ಮನೋಜ ತೆಗೆದುಕೊಡ್ಲಿ, ಬಿಸ್ನೆಸ್ ಮಾಡ್ತಾ ಇದ್ದಂತಾನೆ ಅವನು, ಸುಮ್ನೆ ನನ್ ತಲೆ ತಿನ್ಬೇಡ, ಹೋಗ್ ಕೆಲ್ಸ ನೋಡ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ರಂಗನಾಥ್. ಈ ಕಡೆ ಶಾಂತಿ ಇವ್ರ ಹತ್ರ ಎಷ್ಟ್ ಹೇಳಿದ್ರು ಅಷ್ಟೇ ಅಂತ ಹೇಳಿ ರೋಹಿಣಿ ಹತ್ರ ಬಂದು, ರೋಹಿಣಿ ಅಂಗಡಿಗೆ ಹೊರಟ, ಬರೀ ಕತ್ತಲೆ ಹೋಗ್ತಾ ಇದೆಯಲ್ಲಮ್ಮ, ನೀನ್ ನೋಡಿದ್ರೆ ತುಂಬಾ ಬೇಜಾರಾಗ್ತಾ ಇದೆ, ಆ ಮೀನಾ ಏನೋ ಮೀನ ಮೀನಾ ಏನಾದ್ರೂ ಮಾಮೂಲಿ ಹುಡುಗಿ, ನೀನಾದ್ರೆ ಈ ದೊಡ್ಡ ಮನೆಯಿಂದ ಬಂದಿರೋ, ನಿನ್ನ ಈ ತರ ಬರಿಕತ್ತಲ್ಲಿ ನೋಡೋಕೆ ನಂಗೆ ತುಂಬಾ ಕಷ್ಟ ಆಗ್ತಾ ಇದೆ, ಹೋಗ್ಲಿ ಬಿಡಿ ಅತ್ತೆ, ಏನ್ ಮಾಡಕ್ಕಾಗ್ತೆ, ಹಾಗಂತ ಅವ್ರಿಗೆ ನಾವು ದುಡ್ಡು ಕೊಡದೆ ಇರಕ್ಕಾಗುತ್ತಾ ಅಂತಾರೆ ರೋಹಿಣಿ. ಸ್ವಲ್ಪ ದಿನ ಅಷ್ಟೇ ಅಡ್ಜಸ್ಟ್ ಮಾಡ್ಕೊಂತೀನಿ, ಮನೋಜ್ ತಾಳಿನ ಬಿಡಿಸ್ಕೊಡ್ತಾರೆ ಬಿಡಿ ಅಂತಾಳೆ ರೋಹಿಣಿ. ಆಗ ಶಾಂತಿ, ಒಂದ್ ಕೆಲಸ ಮಾಡೋಣ, ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ಅದನ್ನ ಮತ್ತೆ ಸ್ವಲ್ಪ ನಿಮ್ಮ ಮಾವನ್ ಪೆನ್ಷನ್ ದುಡ್ಡನ್ನ ಸೇರಿಸಿ ತಾಳಿ ಬಿಡಿಸೋಣ ಅಂದಾಗ ರೋಹಿಣಿ, ಅದೆಲ್ಲ ಬೇಡ ಅತ್ತೆ, ಮನೋಜ್ ಬಿಡಿಸ್ಕೊಡೋವರೆಗೂ ನಾನು ಹೀಗೆ ಇರ್ತೀನಿ, ಯಾರ ಸಹಾಯನೂ ನನಗೆ ಬೇಡ ಅಂತಾಳೆ. ಆಗ ಶಾಂತಿ, ನಿನ್ ತಂದೆ ಏನಾದ್ರೂ ಬಂದ್ರೆ ಏನಮ್ಮ ಮಾಡೋದು, ನೀನ್ ಈ ತರ ಇದ್ರೆ ಅವ್ರೇನು ಅನ್ಕೊಳಲ್ವಾ ಅಂತ ಹೇಳ್ತಾರೆ. ಅದೀಗಾಗಲ್ಲ ಬಿಡಿ ಅತ್ತೆ ಅಂತ ಹೇಳ್ದಾಗ ರೋಹಿಣಿ, ಏನಮ್ಮ ಹೇಳ್ತಿದ್ಯಾ ನೀನು, ಅದೀಗಾಗಲ್ಲ ಅಂದ್ರೆ ಏನು, ನಿಮ್ ತಂದೆ ಬರೋದೇ ಇಲ್ವಾ ಅಂತ ಶಾಂತಿ ಕೇಳ್ತಾರೆ. ಆಗ ರೋಹಿಣಿ, ನಾನು ಆಗಲ್ಲ ಅಂತ ಹೇಳಿದ್ದು, ಈಗ ಅವರು ಜೈಲಲ್ಲಿ ಇದಾರಲ್ವಾ, ಸದ್ಯಕ್ಕೆ ಅವರು ಬಿಡ್ಸ್ಕೊಂಬರಕ್ಕಾಗಲ್ಲ ಅಂತ ಹೇಳಿದ್ದು, ತುಂಬಾ ತಿಂಗಳುಗಳೇ ಆಗುತ್ತೆ ಅವ್ರು ಬರೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಮನೋಜ್ ಅವರು ಏನಾದ್ರೂ ವ್ಯವಸ್ಥೆ ಮಾಡಿ ಖಂಡಿತವಾಗ್ಲೂ ನನಗೆ ಬಿಡಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆ, ಅಲ್ಲಿವರೆಗೂ ಆರಾಮಾಗಿ ನಾನು ಇದ್ರಲ್ಲೇ ಇರ್ತೀನಿ, ನನಗೇನು ಬೇಜಾರಿಲ್ಲ ಬಿಡಿ ಅತ್ತೆ, ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ನೀನ್ ಬಿಡಮ್ಮ ತುಂಬಾ ಒಳ್ಳೆಯವಳು, ನೀನ್ ನಿನ್ನ ಹತ್ರ ಇರೋ ದುಡ್ಡನ್ನ ನಮ್ಗೆ ತಂದು ಕೊಡ್ತೀಯ ಹೊರತು ಬೇರೆಯವ್ರ ಹತ್ರ ಕೈ ಚಾಚಲ್ಲ, ಆದ್ರೆ ಕೆಲವರು ಈ ಮನೇಲಿ ಇರ್ತಾರೆ, ನಮ್ಮ ಹತ್ರನೇ ಎಲ್ಲ ದೋಚ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡ್ತಿರ್ತಾರೆ ಅಂತ ಹೇಳ್ದಾಗ ಅದನ್ನ ಶ್ರುತಿ ಕೇಳಿಸ್ಕೊಂಡು, ಅತ್ತೆ ಏನ್ ಮಾತಾಡ್ತಾ ಇದೀರಾ ನೀವು, ಯಾರ ಬಗ್ಗೆ ಮಾತಾಡ್ತಿದ್ದೀರಾ ನೀವು ಅಂತ ಕೋಪ ಮಾಡ್ಕೊಂಡ್ ಕೇಳಿದಾಗ, ಅಯ್ಯೋ ಶ್ರುತಿ ನಿನ್ ಬಗ್ಗೆ ಅಲ್ಲಮ್ಮ ನಾನ್ ಮಾತಾಡಿದ್ದು, ನೀನು ತಪ್ಪು ತಿಳ್ಕೊಬೇಡ, ನಾನ್ ಹೇಳಿದ್ದು ಆ ಮೀನಾ ಬಗ್ಗೆ, ಅವಳು ಅದೇ ತರ ಅಲ್ವಾ, ನಮ್ಮಿಂದಾನೇ ಎಲ್ಲ ದೋಚ್ಕೋಬೇಕು ಅಂತ ಪ್ರಯತ್ನ ಪಡ್ತಿರ್ತಾಳೆ ಅಂತ ಶಾಂತಿ ಹೇಳ್ದಾಗ, ಏನತ್ತೆ ಈ ತರ ಈ ತರ ಮಾತಾಡ್ತಿರೋದು ತಪ್ಪು, ಅಷ್ಟಕ್ಕೂ ಮೀನಾ ಎಲ್ಲ ಎಷ್ಟೆಲ್ಲ ಸೇವೆ ಮಾಡ್ತಾರೆ, ಎಲ್ಲರಿಂದ ಕಿತ್ಕೋಬೇಕು ದೋಚ್ಕೋಬೇಕು ಅಂತ ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ, ಅವರಿಗೆ ಆ ತರ ಆಸೆನೂ ಇಲ್ಲ, ಈ ತರ ಎಲ್ಲ ಸೊಸೆಯರ ಬಗ್ಗೆ ಮಾತಾಡೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಕೋಪ ಮಾಡ್ಕೊಂಡು ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ, ನಿನಗೆ ಅವಳ ಬಗ್ಗೆ ಗೊತ್ತಿಲ್ಲಮ್ಮ, ಈ ವಾಪಸ್ ಕಳ್ಸು ಅಂತ ಸೂರ್ಯನ್ಗೆ ಅವಳೇ ಹೇಳ್ಕೊಟ್ಟಿರ್ತಾರೆ. ಅಷ್ಟಕ್ಕೂ ಇದ್ರಲ್ಲೆಲ್ಲ ತಪ್ಪಿರೋದು ರೋಹಿಣಿ ಅವ್ರದೇ ಅತ್ತೆ, ಅವರೇ ತಾಳಿ ಸರನ್ನ ಅಡ ಇಡ್ಬೇಕಿತ್ತು, ಇದ್ರಲ್ಲಿ ಮೀನಾ ಏನ್ ತಪ್ಪಿದೆ ಅಂತ ರೋಹಿಣಿ ಶ್ರುತಿ ಹೇಳ್ತಾಳೆ. ಆಗ ರೋಹಿಣಿ, ನಂದೇನ್ ತಪ್ಪಿದೆ, ನಾನೇನ್ ಮಾಡ್ದೆ ಇದ್ರಲ್ಲಿ ಕೇಳಿದಾಗ ಶ್ರುತಿ, ನಮ್ಮಮ್ಮಿ ಹೇಳಿದ್ರಲ್ಲ ದುಡ್ಡು ಬೇಡ ಅಂತ, ತಾಳಿ ಸರನ ಅಡ ಇಟ್ಟು ನೀವು ದುಡ್ಡನ್ನ ಯಾಕೆ ವಾಪಸ್ ತಂದ್ಕೊಟ್ಟು, ಹಾಗಾದ್ರೆ ನಿಮ್ದೇ ಅಲ್ವಾ ತಪ್ಪಿರೋದು ಅಂತ ಶ್ರುತಿ ಹೇಳ್ದ. ಆಗ ರೋಹಿಣಿ, ಅಯ್ಯೋ ಶ್ರುತಿ, ನೀವೇನ್ ಹೇಳ್ತಾ ಇದ್ದೀರಾ, ಹಾಗೆಲ್ಲ ಇದ್ರೆ ನಾವು ಮರ್ಯಾದೆ ಇರುತ್ತಾ ನಮ್ಗೆ? ಅವರು ಎಸಿನ ವಾಪಸ್ ಕೊಟ್ಟ ಮೇಲೆ ನಾವು ದುಡ್ಡನ್ನ ಇಟ್ಕೊಳ್ಳೋದು ಎಷ್ಟು ಸರಿ? ಅವರು ದುಡ್ಡನ್ನ ಬೇಡ ಅಂತ ಹೇಳಿದ್ದು ಅವ್ರ ದೊಡ್ಡ ಗುಣ, ಆದ್ರೆ ಅದನ್ನ ಹಾಗೆ ಇಟ್ಕೊಳಕ್ಕಾಗುತ್ತಾ? ನಾವು ಕೊಡದೆ ಇಟ್ಕೊಳಕ್ ಆಗಲ್ಲ ಶ್ರುತಿ, ಅದಕ್ಕೆ ಕೊಟ್ಟಿದ್ದು ಅಂತ ರೋಹಿಣಿ ಹೇಳ್- ಆಗ ಶಾಂತಿ, ಅಯ್ಯೋ ಅರ್ಶಿನ ದಾರದಲ್ಲಿ ನನ್ನ ಈ ತರ ನೋಡೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅಮ್ಮ ಅಂತ ಹೇಳ್ದಾಗ ಆಗ ಶ್ರುತಿ, ಯಾಕತ್ತೆ ಯಾಕೆ ಮೀನನ್ ನೋಡಿದಾಗ ನಿಮ್ಗೇನು ಅನ್ಸ್ಲಿಲ್ವಾ? ಮೀನನ್ ಯಾಕೆ ಇಷ್ಟೊಂದು ದ್ವೇಷ ಮಾಡ್ತೀರಾ? ಬರೀ ಸೀರಿಯಲ್ ಅಲ್ಲಿ ಮಾತ್ರ ಈ ತರ ಸೆಂಟಿಮೆಂಟ್ ಇರುತ್ತೆ ಅನ್ಕೊಂಡಿದ್ದೆ, ಈಗ ನಮ್ಮನೇಲಿ ನೋಡೋದ್ರಿಂದ ಅದ್ರ ಕಷ್ಟ ಏನು ಅಂತ ನನಗೆ ಅರ್ಥ ಆಗ್ತಾ ಇದೆ. ಈಗಲೂ ಬೇಕಾದ್ರೆ ನಮ್ಮ ಅಮ್ಮನ ಹತ್ರ ಮಾತಾಡಿ ಆ ದುಡ್ಡನ್ನ ನಾನು ವಾಪಸ್ ತಂದ್ಕೊಡ್ತೀನಿ, ನಾನು ಅವರಿಗೆ ತಗೊಂಡ್ ಬಾ ಅಂತ ಹೇಳ ಅತ್ತೆ ಅಂತ ಶ್ರುತಿ ಹೇಳ್ದಾಗ ಆಗ ರೋಹಿಣಿ, ಶ್ರುತಿ ನಮಗೆ ಅದು ಮರ್ಯಾದೆ ಇರೋದಿಲ್ಲ ರೋ- ಶ್ರುತಿ, ಗಂಡನೇ ನನಗೆ ವಾಪಸ್ ತಂದ್ಕೊಡ್ತಾರೆ, ಹಾಗೆ ತಾಳಿ ಸರನ್ನು ಬಿಡಿಸ್ಕೊಡ್ತಾರೆ ಬಿಡಿ ಅಂತ ರೋಹಿಣಿ ಹೇಳ್ತಾಳೆ. ಟೈಮ್ ಆಗ್ತಿದೆ ಅಂತ ಹೇಳಿ ರೋಹಿಣಿ ಮತ್ತೆ ಶ್ರುತಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಶಾಂತಿ ಮೀನಾಯಿಂದಾನೇ ಇಷ್ಟೆಲ್ಲ ತೊಂದರೆ ಆಗ್ತಾ ಇರೋದು, ಅವಳಿಗೊಂದ್ ಸರಿಯಾಗಿ ಗತಿ ಕಾಣಿಸ್ತೀನಿ ಅಂತ ಅನ್ಕೊಂತಿರ್ತಾರೆ. ಇಲ್ಲಿಗೆ ಈ ಸಂಚಿ ವಿಡಿ ಸಂಚಿಕೆ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thanks for watching.